ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ನಿಂದ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿರುವ ಸಾಧಕರಿಗೆ ಸನ್ಮಾನ ಸಮಾರಂಭ ಮತ್ತು ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ಏಪ್ರಿಲ್ 18ರ ಸಂಜೆ 5ಕ್ಕೆ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಅಂತ ಟ್ರಸ್ಟ್ನ ಅಧ್ಯಕ್ಷ, ಗಾಯಕ ಹಾಗೂ ವೈದ್ಯರೂ ಆದ ಡಾಕ್ಟರ್ ಮಾದೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ನಾಟಕ ನಿರ್ದೇಶಕರಾಗಿದ್ದ ನಮ್ಮ ತಾತ ಕೆ ಸಿದ್ದಯ್ಯ ಹಾಗೂ ಕಲಾಪೋಷಕರಾಗಿದ್ದ ತಂದೆ ಮಂಜುನಾಥ್ ಅವರ ಸ್ಮರಣಾರ್ಥ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮವನ್ನು ಖ್ಯಾತ ಸಾಹಿತಿಗಳು ಹಾಗೂ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾದ ಎಂ ನಂಜುಂಡಸ್ವಾಮಿ ಉದ್ಘಾಟಿಸಲಿದ್ದು, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ ಸಿಇಒ ಕೆಆರ್ ನಂದಿನಿ, ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದ ಮೂರ್ತಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸುವರು. ವೈದ್ಯರಾದ ಡಾಕ್ಟರ್ ಕಿರಣ್ ಕುಮಾರ್ ಎಂ ಅಧ್ಯಕ್ಷತೆ ವಹಿಸುವರು ಅಂತ ಹೇಳಿದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಾದ ಜಿಲ್ಲಾ ಪಂಚಾಯತ್ ಸಿಇಒ ಕೆಆರ್ ನಂದಿನಿ, ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕ ಪ್ರೇಮಕವಿ ಕೆ ಕಲ್ಯಾಣ್, ಚಿತ್ರರಂಗ ಹಿನ್ನೆಲೆ ಗಾಯಕರಾದ ರಮೇಶ್ ಚಂದ್ರ, ಪ್ರಖ್ಯಾತ ಪೈಲ್ಸ್ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಸಿಎಂ ಪರಮೇಶ್ವರ್, ಅಂತಾರಾಷ್ಟ್ರೀಯ ಜಾನಪದ ಗಾಯಕರಾದ ಡಾಕ್ಟರ್ ಮಳವಳ್ಳಿ ಮಹದೇವಸ್ವಾಮಿ, ಡಾಕ್ಟರ್ ಮೈಸೂರು ಗುರುರಾಜ್, ಪ್ರಖ್ಯಾತ ನರರೋಗ ಶಸ್ತ್ರಚಿಕಿತ್ಸಕ ಡಾಕ್ಟರ್ ವೆಂಕಟರಮಣ, ಹಿರಿಯ ರೋಗಶಾಸ್ತ್ರಜ್ಞ ಹಾಗೂ ಕವಿ ಡಾಕ್ಟರ್ ಚಂದ್ರಶೇಖರ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಗುತ್ತೆ. ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ ಬಿಜೆಪಿ ಮುಖಂಡ ಅಶೋಕ್ ಜೈರಾಮ್ ವಿಶೇಷ ಅತಿಥಿಗಳಾಗಿ ಭಾಗವಹಿಸುವರು ಅಂತ ಮಾಹಿತಿ ನೀಡಿದರು.
ನಾಡಿದ್ದು ಅಂದರೆ 18/4/2025 ಮಂಡ್ಯದ ಕಲಾಮಂದಿರದಲ್ಲಿ ನಾವು ನಮ್ಮ ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ವತಿಯಿಂದ ನಮ್ಮ ತಾತ ದಿವಂಗತ ಶ್ರೀ ಕೆ ಎಸ್ ಸಿದ್ದಯ್ಯ, ಕಾಡ್ಕೊತ್ನಳ್ಳಿ ಗ್ರಾಮದವರು, ಅವರು ಹಿರಿಯ ರಂಗಭೂಮಿ ನಿರ್ದೇಶಕರಾಗಿದ್ದಂಥವರು. ಮತ್ತು ನನ್ನ ತಂದೆ ದಿವಂಗತ ಶ್ರೀ ಮಂಜುನಾಥ್ರವರು ಕಲಾಪೋಷಕರಾಗಿದ್ದವರು. ಇವರ ಸ್ಮರಣಾರ್ಥ ನಾವು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ಸಾಧಕರಿಗೆ ಸನ್ಮಾನ ಮತ್ತು ಸಂಗೀತ ರಸಮಂಜರಿ ಕಾರ್ಯಕ್ರಮವನ್ನು ನಮ್ಮ ಮಂಡ್ಯ ಜಿಲ್ಲಾ ಗಾಯಕರ ಟ್ರಸ್ಟ್ ವತಿಯಿಂದ ಆಯೋಜನೆ ಮಾಡಲಿದ್ದೇವೆ. ಸೊ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಎಂ ನಂಜುಂಡಸ್ವಾಮಿಯವರು, ಹಿರಿಯ IPS ಅಧಿಕಾರಿಗಳು, ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರು ಮತ್ತು ಹೆಚ್ಚುವರಿ ಕಮಾಂಡೆಂಟ್ ಜನರಲ್ ಹೋಮ್ ಗಾರ್ಡ್ಸ್ ಮತ್ತು ಸಾಹಿತಿಗಳು ಅವರು ಉದ್ಘಾಟನೆ ಮಾಡಲಿದ್ದಾರೆ. ಮತ್ತು ಇವರ ಜೊತೆ ಮುಖ್ಯ ಅತಿಥಿಗಳಾಗಿ ನಮ್ಮ ಮಂಡ್ಯದ ಜಿಲ್ಲಾಧಿಕಾರಿಗಳಾದಂತಹ ಡಾಕ್ಟರ್ ಕುಮಾರ್ ಅವರು ಮತ್ತು ಮಂಡ್ಯ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಶ್ರೀ ಮಲ್ಲಿಕಾರ್ಜುನ ಬಾಲದಂಡಿರವರು ಮತ್ತು CEO madam KR Nandini madam ಬರ್ತಾರೆ. ಸೊ ಈ ಕಾರ್ಯಕ್ರಮದ ಉದ್ದೇಶ ಏನಂದರೆ, ನಮ್ಮ ತಾತ ಅವರು ನಮ್ಮನ್ನು ಅಗಲಿ 30 ವರ್ಷ ಆಯಿತು. ಸೊ ನಮ್ಮ ಕಾಡುಕೊತ್ನಳ್ಳಿ ಗ್ರಾಮದಲ್ಲಿ ಆಗ ಒಂದು ಸ್ವಾತಂತ್ರ್ಯ ಪೂರ್ವದಲ್ಲೇ 1946-45ರಲ್ಲೇ ಅವರು 50ಕ್ಕೂ ಹೆಚ್ಚು ನಾಟಕಗಳನ್ನ ನಿರ್ದೇಶನ ಮಾಡ್ತಿದ್ರು ನಮ್ಮ ತಾತ. ಸೊ ನಮ್ಮ ತಂದೆನೂ ಅಷ್ಟೇ ಒಂದು ಅವ್ರ ರೀತಿಯೇ ಒಂದು ಕಲಾ ಪೋಷಕರಾಗಿದ್ದರು, ಅವರೇನು ಕಲಾವಿದರಾಗಿರಲಿಲ್ಲ. ಬಟ್ ನನ್ನ ಒಂದು ಉದ್ದೇಶ ಏನಂದರೆ, ಒಂದು ಸ್ಮರಣಾರ್ಥ ನಾನು ಏನಾದರೂ ಒಂದು ಮಂಡ್ಯ ಜಿಲ್ಲೆಗೆ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ನಾವು 5 ಜನ ಹಿರಿಯ ರಂಗಭೂಮಿ ನಿರ್ದೇಶಕರನ್ನ ಸನ್ಮಾನ ಮಾಡ್ತಿದ್ದೀವಿ ಇವ್ರ ಜೊತೆ. ಮತ್ತು ಅಲ್ಲಿ ಒಂದು ದೊಡ್ಡ ಸಂಗೀತ ರಸಮಂಜರಿ ಕಾರ್ಯಕ್ರಮ ಇರ್ತದೆ. ನಮ್ಮ ಕರ್ನಾಟಕ ಕಂಡಂತಹ ಒಬ್ಬ ಮಧುರ ಗಾಯಕರಾದಂಥ ರಮೇಶ್ ಚಂದ್ರ ಸರ್ ಮತ್ತು ನನ್ನ ಒಂದು ಸಂಗೀತದ ಜುಗಲ್ಬಂದಿ ಇರುತ್ತೆ. ಪ್ರೇಮಕವಿ ಕೆ ಕಲ್ಯಾಣ್ರವರ ಅವರು ಇರ್ತಾರೆ ಕಾರ್ಯಕ್ರಮದಲ್ಲಿ. ಮತ್ತು ನಮ್ಮ ಜೊತೆ ZTV ಸರಿಗಮಪದ ಜುರಿಯಾದಂತಹ ಶಶಿಕಲಾ ಸುನೀಲ್ ಅವರು ಇರ್ತಾರೆ. ಇಲ್ಲಿ ಮೇನಾಗಿ ನಮ್ಮ ಕಾರ್ಯಕ್ರಮ ಒಂದು ಸನ್ಮಾನ ಕಾರ್ಯಕ್ರಮ ಮಾಡುವಂಥದ್ದೇ ಉದ್ದೇಶ. ಅದರ ಜೊತೆಗೆ ಸಂಗೀತ ರಸಮಂಜರಿ ಕಾರ್ಯಕ್ರಮ. ಅದರಿಂದ ತಾವೆಲ್ಲ ನನ್ನೆಲ್ಲ ಪತ್ರಿಕಾ ಮಿತ್ರರು ನನ್ನ ಒಂದು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇನೆ. ಬನ್ನಿ ಈ ಕಾರ್ಯಕ್ರಮಕ್ಕೆ ಎಲ್ಲರೂ. ಸೊ ಅದ್ರ ಜೊತೆ ಈಗ ನಿಮ್ಮ ಪತ್ರಿಕೋದ್ಯಮದಲ್ಲೇ ಮಹೇಶ್ ಅವರು ಸಹ ಇರ್ತಾರೆ ನಮ್ಮ ಜೊತೆ. ಮತ್ತು ನಮ್ಮ ಯರಳಿ ಪುಟ್ಟಸ್ವಾಮಿಯವರು ಜನಪದ ಗಾಯಕರು, ಮತ್ತು ನಮ್ಮ ಗಿರೀಶು ನನ್ನ ಪರ್ಸನಲ್ ಅಸಿಸ್ಟೆಂಟು, ಮತ್ತು ಈಗ ಸತ್ಯನಾರಾಯಣ ಅವರು ನಮ್ಮ ಆಸ್ಪತ್ರೆಯ ಸಿಬ್ಬಂದಿ. ಸೊ ಈ ಕಾರ್ಯಕ್ರಮದ ಉದ್ದೇಶ ಒಂದು ಸನ್ಮಾನ ಕಾರ್ಯಕ್ರಮ ಮತ್ತು ಸಂಗೀತದ ರಸದೌತಣ.
ಸುದ್ದಿಗೋಷ್ಠಿಯಲ್ಲಿ ಯರಳಿ ಪುಟ್ಟಸ್ವಾಮಿ, ಪತ್ರಕರ್ತ ಮಹೇಶ್, ಗಿರೀಶ್, ಸತ್ಯನಾರಾಯಣ್, ಕೃಷ್ಣಮೂರ್ತಿ ಹಾಜರಿದ್ದರು.